ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ರೀತಿ ಪ್ಲಾನ್ ಕೂಡ ಉಲ್ಟಾ ಹೊಡುತ್ತದೆ. ಇಲ್ಲಿ ಕಾವೇರಿಯವರು ಬಚಾವಾಗೋಕೆ ಏನೋ ಒಂದು ಸ್ಕೆಚ್ ಮಾಡ್ತಾರೆ, ಬಟ್ ಅದು ಯಾವುದೇ ರೀತಿ ಫಲ ಕೊಡುವುದಿಲ್ಲ. ಇಲ್ಲಿ ಸತ್ಯ ಹೇಳಿದ್ರು ಕೂಡ ಕೀರ್ತಿ ಮೇಲೇ ಸ್ವಲ್ಪ ಆಪಾದನೆ ಬರುವ ಹಾಗೆ ಕಾವೇರಿಯವರು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಹಾಗೇದೇನಪ್ಪ ಕಪಾಳ ಮೋಕ್ಷ ಅಂತಂತ ಕೇಳಿ ಕೆನ್ನೆಗೆ ಬಾರಿಸ್ಕೊಂಡು ಬಾರಿಸ್ಕೊಂಡು ಮಾಡ್ಕೋಬೇಕಾಗಿದೆ ಕಾವೇರಿಯವರು. ಹಾಗಿದ್ರೆ ಜೊತೆಗೆ ಅಲ್ಲಿ ಸುಪ್ರೀತ್ ಅವರ ಗಂಡ ಬಂದೇ ಬಿಟ್ರ, ಅಂಕಿತ್ಗೆ ಅಪ್ಪ ಸಿಕ್ಕೇ ಬಿಟ್ರ. ಯಾರಪ್ಪ ಬಂದದ್ದು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಯಾವಾಗ ನಾನು ಸತ್ಯ ಹೇಳ್ತೀನಿ ಅಂದು ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರು. ಆ ಟೈಮಲ್ಲಿ ನಿಜವಾದ ಸತ್ಯ ಬಟ ಬಯಲಾಗೆ ಹೋಯಿತು. ವರ್ಷಗಳಿಂದ ಮುಚ್ಚಿಟ್ಟಂಥ ಆ ಒಂದು ಮದುವೆ ಗುಟ್ಟು ರಿವೀಲ್ ಆಯಿತು. ಈ ಕಡೆ ವೈಷ್ಣವ್ಗೆ ಸತ್ಯ ಗೊತ್ತಾಗ್ತಿದ್ದಾಗೆ ರೊಚ್ಚಿಗೆದ್ದ ವೈಷ್ಣವ್ ತನ್ನ ಅಮ್ಮನ ಯಾವುದೇ ಕಾರಣಕ್ಕೂ ಬಿಡದೆ ಸತ್ಯ ಹೇಳಲೇಬೇಕು ಅಂತ ಹೇಳಿ ಪಟ್ಟಿಡ್ಕೊಂಡು ಕುತ್ಕೊಂಡ. ಆ ಒಂದು ಟೈಮಲ್ಲಿ ವಿಧಿ ಮಾಡಿದ ಒಂದು ಫೋಟೋ ಫ್ರೇಮ್ನ ಹಾಕ್ಸ್ಲಿಕ್ಕೆ ಕರೆಸಿದ ಕಾರ್ಪೆಂಟರಿಂದಾಗಿ ಕಾವೇರಿಯವರು ಬಚಾವಾಗ್ತೀನಿ ಅಂತ ಅನ್ಕೊಂಡ್ರು. ಬಟ್ ಇಲ್ಲಿ ವಿಧಿ ಬಂದದ್ದ ತನ್ನ ಬರ್ಡೇ ವಿಷಯನ ಮನೆಯವ್ರಿಗೆ ಹೇಳಿ, ನೀವು ಯಾರೂ ಕೂಡ ನನ್ನ ಬರ್ಡೇ ನೆನ್ಪು ಮಾಡ್ಕೊಳ್ಳೇ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡ್ಲು. ಅಮ್ಮ, ಅಪ್ಪ, ಅಣ್ಣ ಎಲ್ಲ ಕೂಡ ಕನ್ವಿನ್ಸ್ ಮಾಡ್ಲಿಕ್ಕೆ ಹೋದರೂ ಕೂಡ ಕನ್ವಿನ್ಸ್ ಆಗದೆ ನೀವು ಯಾರೂ ನನ್ನ ಮನೆಯವರೇ ಅಲ್ಲ, I hate you ಅಂತ ಹೇಳಿ ಹೋದ್ಲು. ಇದ್ರಿಂದಾಗೆ ಪಾಪ ವಿಧಿಗೆ ತುಂಬ ಬೇಜಾರಾಗಿರತ್ತೆ ಅಂತ ಲಕ್ಷ್ಮಿ ಹೇಳ್ತಾ ಇದ್ರೆ ಖಂಡಿತವಾಗ್ಲೂ ಅಂತ ಎಲ್ರಿಗೂ ಕೂಡ ಅನ್ನಿಸ್ತು. ಆದ್ರೆ ಇಲ್ಲಿ ಕಾವೇರಿಯವ್ರು ಅನ್ಕೊಂಡ್ರು, ನನ್ನ ಮಗಳು ಬಂದು ಅಬ್ಬಾ ಬಚಾವ್ ಮಾಡ್ಬಿಟ್ಲು ನನ್ನ, ಇಲ್ಲ ಅಂದ್ರೆ ನನ್ನ ಮಗ ನನ್ನ ಬಿಡ್ತಾ ಇರ್ಲಿಲ್ಲ ಅಂತ ಅನ್ಕೊಂಡು ರಿಲೀಫ್ ಫೀಲ್ ಆಗ್ತಾ ಇದ್ರು. ಬಟ್ ಅದ್ ರೀತಿ ಆಗತ್ತಾ? ಖಂಡಿತ ಇಲ್ಲ. ಅವ್ರು ಅನ್ಕೊಂಡಾಗ ಆಗೋದೇ ಇಲ್ಲ. ಈ ಬಾರಿ ವೈಷ್ಣವ್ ಬಿಡೋಕೆ ರೆಡಿನೇ ಇಲ್ಲ. ಈ ಕಡೆ ವೈಷ್ಣವ್ ಅಂತೂ ಹೌದು, ವಿಧಿ ಬರ್ಡೇ ಆಗತ್ತೆ, ಕೇಕು ಕಟ್ ಮಾಡ್ತಾಳೆ, ಪಾರ್ಟಿನೂ ಆಗತ್ತೆ, ಬಟ್ ಅದಕ್ಕೂ ಮೊದಲು ಒಂದು ವಿಶ್ವ ಕ್ಲಿಯರ್ ಆಗಬೇಕು ಅಂತ ಹೇಳಿದ್ರು. ಅದೇ ವಿಶ್ವವಾಗಿ ಮತ್ತೆ ಮಾತನಾಡೋಕೆ ಮುಂದುವರೆದು, ಏನಪ್ಪಾ ಇವನು ಬಿಡೋ ಹಾಗೆ ಇಲ್ವಲ್ಲ, ಮುಗೀತು ನನ್ನ ಕತೆ ಅಂತ ಕಾವೇರಿಯವರು ಭಯ ಪಡ್ತಾ ಇದ್ರೆ, ಈ ಕಡೆ ವೈಷ್ಣವ್ ಹೇಳಮ್ಮ, ಯಾಕೆ ರೀತಿ ಮುಚ್ಚಿಟ್ಟೆ, ಯಾಕೆ ವಿಷಯನ ನನ್ನ ಹತ್ರ ನೀನು ಹೇಳಲಿಲ್ಲ, ಹಾಗಿದ್ರೆ ನಿಜನಾ ನನ್ನ ಜಾತಕದಲ್ಲಿ ದೋಷ ಇದ್ದದ್ದು ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು ಹೌದು ಪುಟ್ಟ, ನಿನ್ನ ಜಾತಕದಲ್ಲಿ ದೋಷ ಇದ್ದದ್ದು ನಿಜ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಅಜ್ಜಿ ಮಾತ್ರ ನಮಗೆ ಗೊತ್ತಿರ್ಲಿಲ್ವಲ್ಲ ನಿನ್ನ ಜಾತಕದಲ್ಲಿ ಇವನ್ ಜಾತಕದಲ್ಲಿ ದೋಷ ಇದ್ದಿದ್ದು ಅಂತ ಹೇಳಿದಾಗ, ಅಮ್ಮ ಬೇಕಿದ್ರೆ ಹೋಗಿ ನೀವು ಕೂಡ ವಿಚಾರಿಸಿ, ಪುಟ್ಟನ್ ಜಾತಕದಲ್ಲಿ ದೋಷ ಇದ್ದಿದ್ದು ನಿಜ ಅಂತ ಹೇಳ್ತಾರೆ. ಹಾಗಂದ್ ಮಾತ್ರಕ್ಕೆ ಈ ವಿಶ್ವನ ನೀನೇ ಮುಚ್ಚಿಟ್ಕೋಬೇಕಿತ್ತಮ್ಮ, ಈ ವಿಶ್ವನ ನೀನು ಕೀರ್ತಿಗೆ ಹೇಳಿದ್ಯಾ ಅಂತ ಕೇಳ್ತಿದ್ರೆ, ಹೌದು ಪುಟ್ಟ, ಈ ಜಾತಕದ ವಿಶ್ವನ ನಾನು ಕೀರ್ತಿಗೆ ಹೇಳಿದೆ, ಯಾಕಂದ್ರೆ ಅವಳೇ ಅಲ್ವಾ ನಿನ್ನ ಮದುವೆ ಆಗ್ಬೇಕಾಗಿದ್ದಿದ್ದು, ಹಾಗಾಗಿ ಈ ವಿಶ್ವನ ಅವಳು ತಿಳ್ಕೊಳ್ಳೋದು ತುಂಬಾ ಮುಖ್ಯ ಅಂತ ಅನ್ನಿಸ್ತು. ಆದ್ರೆ ನನಗೆ ಗೊತ್ತಿರ್ಲಿಲ್ಲ ಈ ವಿಶ್ವನ ತಿಳಿತಿದ್ದಾಗೆ ಅವಳು ನಿನ್ನ ಬಿಟ್ಟು ಹೋಗ್ತಾಳೆ ಅಂತ. ನಾನು ಕೂಡ ತುಂಬಾ ಅಂಗಲಾಚಿ ಕೇಳ್ಕೊಂಡೆ ಮದುವೆ ಆಗುವ ಅಂತ, ಬಟ್ ಅವಳು ಮೋಸ ಮಾಡಿಬಿಟ್ಲು.
ನಿನಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ, ನೀನು ಕೀರ್ತಿಗೆ ಯಾಕೆ ಆ ವಿಷಯ ಹೇಳಬೇಕಿತ್ತು? ಆ ವಿಷಯ ಆಮೇಲೆ ಏನಾಯಿತು ಎಂತು ಅಂತ ಬೇಕಾಗಿಲ್ಲ. ಇವತ್ತು ಎಲ್ಲರ ಜೀವನ ಕೂಡ ಸ್ಪಾಯ್ಲ್ ಆಗಿದೆ. ಆ ವಿಷಯ ಹೇಳಬೇಕಾಗಿದ್ದು ನೀನು ನನಗ ಕೀರ್ತಿಗ ಅಂತ ಕೇಳ್ತಿದ್ದಾನೆ ವೈಷ್ಣು. ಪುಟ್ಟ, ಅದು ನಿನ್ನನ್ನು ಮದುವೆ ಆಗ್ತಿದ್ದದ್ದು ಅವಳಲ್ವಾ, ಎಲ್ಲವನ್ನ ಕೂಡ ಅವಳು ತಿಳ್ಕೊಬೇಕಿತ್ತಲ್ವಾ ಅಂತ ಹೇಳ್ತಿದ್ರೆ ನೀನು ಅವತ್ತು ಮಾಡಿದ ಕೆಲಸದಿಂದ ಏನಾಗಿದೆ ಅಂತ ನೋಡ್ತಿದ್ಯಾ ಅಲ್ವಾ ಮಯು ನೀನು? ಇವತ್ತು ಅವಳು ಹೇಗೆ ವಾಪಸ್ ಬಂದಿದ್ದಾಳೆ ಅಂತ ಗೊತ್ತಾಗ್ತಿದೆ ಅಲ್ವಾ? ನೀನು ಆರು ತಿಂಗಳ ಆದಮೇಲೆ ಅವಳ ಜೊತೆ ನನ್ನನ್ನು ಮದುವೆ ಮಾಡಿಸ್ತೀನಿ ಅನ್ನೋ ವಿಷಯನ ಹೇಳಿದ್ಯಾ ಅಂತ ವೈಷ್ಣವ್ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು ಹೆದ್ರಿ ಬೆಂಡಾಗ್ಬಿಡ್ತಾರೆ, ಈ ವಿಷಯ ಕೂಡ ಗೊತ್ತಾಗೋಯ್ತಾ ಅಂತ. ಏನು ಈ ರೀತಿ ಹೇಳಿದ್ಲಾ ಅಂತ ಕೃಷ್ಣವ್ರು ಕೇಳ್ತಿದ್ರೆ ಹೌದು ಕೀರ್ತಿನೇ ಹೇಳಿದ್ಲು ಅಂತ ವೈಷ್ಣವ್ ಹೇಳಿದಾಗ ಈ ಕಡೆ ಕಾವೇರಿಯವರು ಅದು ಹಾಗಲ್ಲ ಪುಟ್ಟ, ನಿನ್ನನ್ನು ತ್ಯಾಗ ಮಾಡಿದ್ಲು ಅನ್ನೋ ಪ್ರೀತಿ ನನಗಿತ್ತು, ಅದಕ್ಕೋಸ್ಕರ ನಾನು ಯಾಕೆ ಆ ರೀತಿ ಹೇಳಿ, ಖಂಡಿತ ಆ ರೀತಿ ಹೇಳ್ತಿರ್ಲಿಲ್ಲ. ಬಟ್ ಅವಳು ಏನೇ ಮಾಡಿದ್ರು ಕ್ಷಮಿಸ್ತದೆ ಅಷ್ಟೇ, because ಅವಳು ನಿನ್ನನ್ನು ಸ್ಯಾಕ್ರಿಫೈಸ್ ಮಾಡಿದ್ಲು, ನಿನಗೆ ಒಳ್ಳೇದಾಗ್ತಿತ್ತು ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ರೀತಿ ಮಾಡ್ತಿದ್ದೆ ಹೊರತು ಇನ್ಯಾವುದೇ ರೀತಿ ಕೂಡ ನನಗೆ ಅವಳ ಬಗ್ಗೆ ಮದುವೆ ಮಾಡಿಸ್ಬೇಕು ಅನ್ನೋ ಆಲೋಚನೆ ಇಲ್ಲ. ಮದುವೆ ಆದವನಿಗೆ ಮತ್ತೆ ಮದುವೆ ಮಾಡಿಸ್ತೀನಿ ಅಂತ ನಾನು ಹೇಗೆ ಪುಟ್ಟ ಮಾತು ಕೊಡೋಕ್ಕಾಗುತ್ತೆ? ನೀನು ಅವಳ ಮಾತನ್ನ ನಂಬಿ ನನ್ನ ಹತ್ರ ಪ್ರಶ್ನೆ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಕಾವೇರಿಯವರು ನಾನು ಆ ರೀತಿ ಮಾತು ಕೊಟ್ಟಿದ್ದೆ ಅನ್ನೋದನ್ನೇ ಒಪ್ಕೋತಾ ಇಲ್ಲ. ಆದರೆ ಇಲ್ಲಿ ವೈಷ್ಣವ್ಗೆ ನಂಬೋಕ್ಕಾಗ್ತಿಲ್ಲ. ಯಾಕೆ ಪುಟ್ಟ ನನ್ನ ಮಾತು ಮೇಲೆ ನಂಬಿಕೆ ಇಲ್ವಾ ಅಂದಾಗ ಯಾರನ್ನು ನಂಬಬೇಕು ಯಾರನ್ನು ಬಿಡಬಾರ್ದು ಅಂತಾನೆ ನನ್ಗೆ ಅರ್ಥ ಆಗ್ತಿಲ್ಲ. Still I am in confusion ಅಂತ ಹೇಳ್ತಿದ್ದಾನೆ. ಆದರೆ ನೀನು ಮಾಡಿದ ಅವಾಂತರ ಎಂಥದ್ದಾಗಿದೆ ನೋಡಮ್ಮ, ಅದರ ಎಫೆಕ್ಟ್ ಏನಾಗಿದೆ ಅಂತ ಗೊತ್ತಿಲ್ಲದೆ ಈ ರೀತಿ ಮಾಡಿಬಿಟ್ಯಾ ನೀನು. ಇವತ್ತು ಕೀರ್ತಿ ಬಂದು ಕುತ್ಕೊಂಡಿದ್ದಾಳೆ, ನನ್ನ ಜೀವನನೇ ಹಾಳಾಗೋಯ್ತು ಬಿಡು. ಆದರೆ ನೀನು ಯಾವಾಗಲೂ ಕೂಡ ನನ್ಗೆ ಏನು ಬೇಕೋ ಏನು ಬೇಡ ಅನ್ನೋದನ್ನು ಸರಿಯಾಗಿ ಸೆಲೆಕ್ಟ್ ಮಾಡ್ತಿದ್ದೆ. ನೀನು ಒಮ್ಮೆ ನೀನು ಏನೇ ಸೆಲೆಕ್ಟ್ ಮಾಡಿದ್ರು ನಾನು ಪ್ರಶ್ನೆ ಮಾಡ್ತಿರ್ಲಿಲ್ಲ. ಯಾಕೆ ಹೇಳು, ನಮ್ಮ ನನ್ನಮ್ಮ ಏನೇ ಸೆಲೆಕ್ಟ್ ಮಾಡಿದ್ರು ಕರೆಕ್ಟಾಗೇ ಇರುತ್ತೆ ಅನ್ನೋ ನಂಬಿಕೆ ನನಗಿತ್ತು. ಆದರೆ ಹೀಗೆ ಲಕ್ಷ್ಮಿ ಅವ್ರನ್ನೂ ಸೆಲೆಕ್ಟ್ ಮಾಡಿದಾಗ ನಾನು ಏನೂ ಕೂಡ ಮಾತಾಡಿದೆ, ಮದುವೆ ಆದೆ ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿಗೆ ಅನ್ನಿಸ್ತದೆ, ಹಾಗಿದ್ರೆ ಅವ್ರಮ್ಮ ಹೇಳಿದ್ರು ಅಂತ ನನ್ನ ಜೊತೆ ಈ ರೀತಿ ಇದ್ದಾರಾ, ನನ್ನ ಜೊತೆ ಪ್ರೀತಿ ಮಾಡಬೇಕು ಅಂತ ಒತ್ತಾಯದಿಂದ ಪ್ರೀತಿ ಮಾಡ್ತಿದ್ದಾರಾ ಅಂತ ಲಕ್ಷ್ಮಿಗೆ ಅನ್ಸೋಕೆ ಶುರು ಆಗಿದೆ. ಈ ಕಡೆ ಕಾವೇರಿ ಅವ್ರಿಗೆ ಅನ್ನಿಸ್ತದೆ, ಹಾಗಿದ್ರೆ ಪುಟ್ಟ ನೀನು ಇಷ್ಟಪಟ್ಟಿಲ್ವಾ, ಒಮ್ಮೆ ಆ ರೀತಿ ಹೇಳ್ಬಿಡು ಪುಟ್ಟ, ಆಮೇಲೆ ನಿನ್ಗೇನು ಬೇಕಿದ್ರು ಮಾತಾಡು, ನಾನು ಸಹಿಸ್ಕೋತೇನೆ. ಯಾಕಂದರೆ ಕೀರ್ತಿನೂ ನಿನ್ನ ಲೈಫಿಂದ ಹೋದ್ಲು, ಲಕ್ಷ್ಮಿ ಕೂಡ ಹೋಗ್ಬಿಡ್ತಾಳೆ, ಒಮ್ಮೆ ಹೇಳ್ಬಿಡು ಪುಟ್ಟ, ನನ್ನ ಉದ್ದೇಶ ಕೂಡ ನೆರವೇರುತ್ತೆ ಅಂತ ಕಾವೇರಿಯವರು ಮನಸ್ಸಲ್ಲೇ ಅನ್ಕೊಂಡು, ಹಾಗಿದ್ರೆ ನೀನು ಚೆನ್ನಾಗಿಲ್ವಾ ಪುಟ್ಟ ಈಗ ಲಕ್ಷ್ಮಿ ಜೊತೆ ಅಂತ ಕೇಳ್ತಿದ್ರೆ, ಈಗ ಚೆನ್ನಾಗಿದ್ದೀನೋ ಇಲ್ವೋ ಆ ವಿಷಯ ಬೇಡಮ್ಮ, ಆದರೆ ಈಗ ಲಕ್ಷ್ಮಿ ಅವ್ರಿಗೆ ಅನ್ಯಾಯ ಆಗ್ಲಿಲ್ವಾ, ನನ್ನ ಲೈಫ್ ಏನೋ ಹಾಳಾಯ್ತು, ಆದರೆ ಲಕ್ಷ್ಮಿ ಅವ್ರಿಗೆ ಏನಪ್ಪ ತಪ್ಪು ಮಾಡಿದ್ರು, ಅವ್ರು ಯಾಕೆ ಇದರಲ್ಲಿ ಬಲಿಪಶು ಆಗ್ಬೇಕಾಯ್ತು ಅಂತ ಕೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಸುಪ್ರೀತ್ ಅವರು ಕಾಯ್ತಾ ಇದ್ದಾರೆ, ತನ್ನ ಮಗ ಯಾರನ್ನ ಭೇಟಿ ಮಾಡ್ಬೋದು ಅಂತ ದೂರದಲ್ಲೇ ಕುತ್ಕೊಂಡು. ಅಷ್ಟರಲ್ಲಿ ಒಬ್ರು ಬರ್ತಾರೆ, ಅವ್ರ ಜೊತೆ ಮಾತನಾಡೋಕೆ ಅಂಕಿ ಶುರು ಮಾಡ್ಕೊತಿದ್ರೆ ಯಾರಿರ್ಬೋದು ಅಂತ ಅನ್ಕೊಂಡು ತಿರುಗಿ ನೋಡ್ತಾ ಇದ್ದಾಗೆ ಶಾಕ್ ಆಗ್ತಾರೆ. ಇವನು ಯಾಕೆಲ್ಲ ಬಂದ, ಇವನನ್ನು ಮೀಟ್ ಮಾಡೋಕೆ ಬಂದ, ಏನಿರ್ಬೋದು ಇಲ್ಲಿ ಅಂತ ಹೇಳಿ. ಅದ್ರ ನಡುವೆ ಈ ಕಡೆ ಅಂಕಿತ್ ಅವ್ರ ಜೊತೆ ಮಾತನಾಡ್ತಿದ್ದಾನೆ. ಅದು ನಾನು ನಿಮ್ಮನ್ನ ಭೇಟಿ ಮಾಡಬೇಕು ಅಂತಾನೆ ನಿಮ್ಮನ್ನ ಕರೆದಿದ್ದು ಅಂತಂದ್ರೆ ಈ ಕಡೆ ಏನು ಮಾತಾಡ್ತಿರ್ಬೋದು ಇವರಿಬ್ರು ಅಂತ ಹೇಳಿ ಹತ್ರ ಬಂದು ಕೇಳಿಸ್ಕೊಳ್ಳೋಕೆ ಶುರು ಮಾಡ್ಕೋತಾರೆ ಸುಪ್ರೀತ್ ಅವರು. ನಾನು ನಿಮ್ಮನ್ನ ಫೇಸ್ಬುಕ್ಕಲ್ಲಿ ನೋಡಿದ್ದು ಅಂತ ಹೇಳ್ತಿದ್ದಾನೆ. ಹೌದು, ನಿಮ್ಮಮ್ಮ ಎಲ್ಲಿ ಅಂತ ಕೇಳಿದಾಗ ಅಮ್ಮ ಬಂದಿಲ್ಲ, ಅವ್ರಿಗೆ ಗೊತ್ತಿಲ್ಲ ನಾನು ಇಲ್ಲಿಗೆ ಬರ್ತಿರೋದು, ನಾನೇ ನಿಮ್ಮನ್ನ ಕರೆದಿದ್ದು ಅಂದಾಗ ಸರಿ ಆಯಿತು, ಹೇಗೂ ಬಂದಿದ್ಯಾ ಅಲ್ವಾ, ಏನು ವಿಷಯ ಹೇಳು ಅಂದಾಗ ನೀವಿಬ್ರು ಇಬ್ರು ಕೂಡ ಪ್ರೀತಿ ಮಾಡ್ತಿದ್ರೆ ಅಂತ ಗೊತ್ತು, ಅದಕ್ಕೆ ನಾನೇನಾದರೂ ನಿಮ್ಮ ಮಗನೇ ಆಗಿರ್ಬಹುದಾ ಅಂತ ಕೇಳಲಿಕ್ಕೆ ಬಂದೆ ಅಂತದ್ದಾಗೆ ಸುಪ್ರೀತ್ ಅವರು ಬಂದಿದ್ದೆ ಈ ಕಡೆ ಕಪ್ಪಾಳಕ್ಕೆ ಮಗನ ಬಾರ್ಸೇ ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಸುಪ್ರೀತ್ ಅವರ ಗಂಡ ಅಲ್ವಾ ಇವರು, ಲವರ ಯಾರಿರ್ಬೋದು ಅನ್ನೋ ಪ್ರಶ್ನೆಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗತ್ತೆ. ಜೊತೆಗೆ ಈ ಕಡೆ ಪುಟ ಮಾತನಾಡು ಪುಟ, ನಾನು ಇದನ್ನೆಲ್ಲ ಮಾಡಿದ್ದು ನಿನ್ಗೋಸ್ಕರನೇ, ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಕೀರ್ತಿ ಈ ರೀತಿ ಹೋಗ್ಬಿಡ್ತಾಳೆ ಅಂತ. ಅಂತಾಗ ಅಮ್ಮ ನೀನು ಅವತ್ತೇ ಹೇಳಬೇಕಿತ್ತು, ಅವತ್ತು ಹೇಳ್ತಿದ್ರೆ ಏನೋ ಒಂದು ಆಗ್ತಾ ಇತ್ತು, ನೀನು ತಪ್ಪು ಮಾಡಿಬಿಟ್ಟೆ, ಇವತ್ತು ಏನೆಲ್ಲ ಅನುಭವಿಸ್ತಾ ಇದ್ದೀವಿ, ಇವತ್ತು ಏನು ಆಗ್ತಿದೆ ಅಂತ ಗೊತ್ತಿದೆ ಅಲ್ವಾ ನಿನಗೆ, ಇವತ್ತು ಲಕ್ಷ್ಮಿಯವ್ರಿಗೆ ಚಾಕು ಹಾಕಿದಾಳವಳು ಅಂತ ಹೇಳ್ತಿದ್ರೆ ಪುಟ್ಟ ಈ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಏನು ನಿನ್ಗೇನು ಅನ್ನಿಸ್ತದೆ, ಯಾಕೆ ಮೌನವಾಗಿದ್ಯಾ? ನನ್ನ ಕೀರ್ತಿ ಈ ರೀತಿ ಕಿಡ್ನಾಪ್ ಮಾಡಿಸ್ತಾಳೆ, ಅವಳೇ ಮಾಡ್ಕೊಂಡ ನಂತರ ಲಕ್ಷ್ಮಿನೇ ಮಾಡಿ ಈ ರೀತಿ ಸಾಯಿಸೋಕೆ ಹೋಗ್ತಾಳೆ ಅಂತ ಎಲ್ಲ ನಾನು ಗೆಸ್ ಮಾಡ್ಲಿಕ್ಕೆ ಆಗ್ತಿತ್ತಾ? ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಪುಟ್ಟ, ಮಾತನಾಡು ಪುಟ್ಟ, ಈ ರೀತಿ ಮೌನವಾಗಿರ್ಬೇಡ, ನೀನು ಈ ರೀತಿ ಮೌನವಾಗಿರಿದ್ರೆ ನನ್ನಿಂದ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಅಂತೂ ಮೌನವಾಗಿದ್ದಾನೆ. ತುಂಬಾನೇ ಸಿಟ್ಟಾಗ್ತಿದೆ, ತುಂಬಾನೇ ಸಿಟ್ಟು ಬರ್ತಿದೆ. ಯಾಕೆ ಪುಟ್ಟ ನಿನಗೆ ನಾನೇ ಲಕ್ಷ್ಮಿನ ಕಿಡ್ನಾಪ್ ಮಾಡಿಸಿ ಈ ರೀತಿ ಮಾಡಿಸಿದ್ದೀನಿ ಅಂತ ಏನಾದರೂ ಅನ್ನಿಸ್ತಿದ್ಯಾ? ಅದನ್ನು ನನ್ನ ಮೇಲೆ ಹಾಕ್ಬಿಡ್ತಿದ್ಯಾ ಅಂತಿದ್ದಾಗ ಈ ಕಡೆ ವೈಷ್ಣವ್ ಏನೋ ಮಾತಾಡದೆ ಕೋಪ ಮಾಡ್ಕೊಂಡು ಹೋಗ್ತಿದ್ದಾನೆ. ಹೋಗ್ಬೇಕಿದ್ರೆ ಅವರಿಬ್ಬರ ಅಮ್ಮ ಮಗನ ಫೋಟೋ ಕೂಡ ಕೆಳಗಡೆ ಬಿದ್ದು ಚುಕ್ಕಾಜು ಒಡೆದು ಹೋಗುತ್ತೆ. ತಕ್ಷಣ ಎಲ್ಲರೂ ಕೂಡ ಗಾಬರಿ ಬಿದ್ದುಬಿಡ್ತಾರೆ. ಮೈ ಗಾಡ್, ಏನಾಗ್ತಿದೆ, ವೈಷ್ಣವ್ ಎಲ್ಲಿ ಹೋಗ್ತಿದ್ದಾನೆ ಅಂತ. ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಕೃಷ್ಣವ್ರ ಹತ್ರ ಬಂದಿದೆ, ದಯವಿಟ್ಟು ಪುಟ್ಟನಾದ್ರೂ ಅರ್ಥ ಮಾಡ್ಕೋತಿಲ್ಲ, ನೀನಾರು ನನ್ನ ಮಾತನ್ನ ನಂಬಿ ಅಂತಂದ್ರೆ ಏನ್ ಮಾತನ್ನ ನಂಬೇಕು ಕಾವೇರಿ ನಿನ್ ಮಾತನ್ನ ಅಂತ ಕಪ್ಪಾಳಕ್ಕೊಂದು ಬಾರಿಸ್ತಾರೆ. ಒಂದ್ ಮಾತು ಹೇಳ್ತೇನೆ ತಿಳ್ಕೊ, ನೀನ್ ಏನ್ ಮಾಡಿದ್ಯೋ ಅದು ಯಾವ್ದು ಕೂಡ ಸರಿ ಇಲ್ಲ, ನೀನ್ ಎಲ್ಲಾ ವಿಷಯ ಹೇಳ್ಬೇಕಿತ್ತು, ಅಟ್ಲೀಸ್ಟ್ ನನ್ನ ಹತ್ರನಾದ್ರೂ ಹೇಳ್ಬೋದಿತ್ತಲ್ವಾ, ನನ್ನ ಮಗನ ಬಗ್ಗೆ ಭವಿಷ್ಯನ ನಿರ್ಧಾರ ಮಾಡೋ ರೈಟ್ಸ್ ನನ್ಗಿರ್ಲಿಲ್ವಾ? ಏನ್ ಮಾಡ್ದೆ ನೀನು, ನೀನು ಮಾಡಿದ ಯಾವ್ದು ಕೂಡ ಸರಿ ಇಲ್ಲ, ತಿಳಿದು ತಿಳಿದೇನೋ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡ್ಬೋದು, ಆದ್ರೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದ್ರೆ ಎಂಥ ಪರಿಣಾಮ ಬೀರುತ್ತೆ ಅಂತ ಗೊತ್ತಿದ್ದು ತಪ್ಪು ಮಾಡಿದ್ರೆ ಖಂಡಿತ ನೀನು ಅದನ್ನ ಅನುಭವಿಸ್ಲೇಬೇಕಾಗತ್ತೆ, ಬೆಲೆ ತೆತ್ತಲೇಬೇಕಾಗತ್ತೆ, ಇದಕ್ಕೆ ದೊಡ್ಡ ಶಿಕ್ಷೆನ ಅನುಭವಿಸ್ಬೇಕಾಗತ್ತೆ ನೀನು ಅಂತ ಹೇಳಿ ಅವರು ಕೂಡ ಖಂಡಮಂಡಲ ಆಗಿ ಕೃಷ್ಣರು ಕೂಡ ಹೋಗ್ತಾರೆ. ಅಮ್ಮ ಅಂತ ಹೇಳಿ ತನ್ನಮ್ಮನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ ಕಾವೇರಿ. ನೀನು ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕಾವೇರಿ ಅಂತ ಅಮ್ಮ ಕೂಡ ರೆಬಲ್ ಆಗಿ ಹೋದ್ರೆ ನಂತರ ಈ ಕಡೆ ಕಾವೇರಿ ಅವರು ಸಿಟ್ಟಿಂದ ಲಕ್ಷ್ಮಿನೇ ನೋಡ್ತಾ ಇದ್ದಾರೆ. ಹಾಗಿದ್ರೆ ಮುಂದೆ ಏನೆಲ್ಲ ಆಗತ್ತೆ? ಈ ಕಡೆ ಕಾವೇರಿಯವರು ಇನ್ನೂ ಕೂಡ ಕೀರ್ತಿ ವಿಷಯ ಹೇಳಿದ ತಕ್ಷಣ ಹೋಗ್ಬಿಟ್ಲು, ನಾನು ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದೆ ಮದುವೆ ಆಗುವಂತ, ನಾನು ಅವಳನ್ನ ಫೋರ್ಸ್ಫುಲಿ ಕಳಿಸಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ತಾನು ಕಿಡ್ನಾಪ್ ಮಾಡಿಸಿಲ್ಲ ಅಂತ ಹೇಳ್ತಿದ್ದಾರೆ. ಒಮ್ಮೆಲೆ ಇಲ್ಲಿ ಕೀರ್ತಿನ ರಿಕ್ವೆಸ್ಟ್ ಮಾಡಿಕೊಂಡ್ರು, ನಿನ್ನನ್ನು ಮದುವೆ ಮಾಡಿಸ್ತೀನಿ ಅಂತ ಹೇಳಿ ನೀನು ತ್ಯಾಗ ಮಾಡಮ್ಮ ಅಂತ ಕೇಳ್ಕೊಂಡ್ರು ಅನ್ನೋ ವಿಷಯ ವೈಷ್ಣವ್ಗೆ ಗೊತ್ತಾದರೆ, ಜೊತೆಗೆ ಕಿಡ್ನಾಪ್ ಮಾಡಿಸಿರುವುದು ಲ ಕಾವೇರಿಯವರು ಅಂತ ಗೊತ್ತಾದರೆ ಏನೆಲ್ಲ ನಡೆಯಬಹುದು, ಏನಾಗತ್ತೆ, ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಹೇಗಿರುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.